ಮೇಲುಸೇತುವೆ, ರೈಲ್ವೆ ಮೇಲುಸೇತುವೆ ಇವತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ವಿಶೇಷವಾಗಿ ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಕೇಂದ್ರ ಸರ್ಕಾರದ ರೈಲ್ವೆ ಮಂತ್ರಿಗಳು, ಅದರ ಜೊತೆಗೆ ಅವ್ರದ್ದೇ ಆದ ಒಂದು ಇತಿಹಾಸವನ್ನು ರಾಜ್ಯದಲ್ಲಿ ಸೋಮಣ್ಣ ಅಂದರೆ ಅವ್ರದ್ದೇ ಒಂದು ಇತಿಹಾಸವನ್ನು ಕೂಡ ಸೃಷ್ಟಿ ಮಾಡಿಕೊಂಡಿರೋರು. ನಾನು ಯಾಕೆ ಹೇಳಿದೆ ಈ ಮಾತಂತಂದರೆ, ನಾನೇನು ತುಂಬ ಇತಿಹಾಸ ಹಿನ್ನೆಲೆ ಇರುವಂಥವನಲ್ಲ, ಆದರೆ ಹೋದ ಅವಧಿಯಲ್ಲಿ ನಾನು ಶಾಸಕನಾಗಿದ್ದಾಗ, ಸರ್ಕಾರದಲ್ಲಿ ವಸತಿ ಮಂತ್ರಿಯಾಗಿದ್ದಾಗ ಆ ಮಂತ್ರಿನ ಯಾವ ರೀತಿ ನಡೆಸ್ಕೊಂಡ್ರು ಅನ್ನೋದನ್ನು ನಾನು ಕಣ್ಣಾರ ನೋಡಿದ್ದು, ನನ್ನ ಅನುಭವ ಕೂಡ. ಅದರಿಂದ ನಾನು ಅವ್ರ ಬಗ್ಗೆ ನಾನು ಮಾತಾಡಬೇಕಾಗ್ತಾ ಇದೆ. ಮನುಷ್ಯ ಒಳ್ಳೆತನ ಇದ್ದರೆ ಎಲ್ಲೋ ಒಂದು ಕಡೆ ಒಳ್ಳೆ ಅವಕಾಶ ಸಿಗ್ತದೆ ಅನ್ನೋದು, ಆ ಒಳ್ಳೆತನಕ್ಕೆ ಮಾತ್ರ ಬೆಲೆ ಇರ್ತದೆ, ಒಳ್ಳೆತನ ಗೊತ್ತಿರೋರ್ಗೆ ಮಾತ್ರ ಅವಕಾಶ ಇರ್ತದೆ. ಅಂಥ ಅವಕಾಶ ರಾಜ್ಯದಲ್ಲಿ ಏನಾಯಿತೋ ಏನೋ ಆಯಿತೋ, ಕೇಂದ್ರದಲ್ಲಿ ಇವತ್ತು ಮಂತ್ರಿಯಾಗಿ, ಕೇಂದ್ರದಲ್ಲಿ ಒಬ್ಬ ರೈಲ್ವೆ ಮಂತ್ರಿಯಾಗಿ ಇವತ್ತು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡುವಂಥ ಅವಕಾಶ ನಮ್ಮ ಹೋಬಳಿ, ನಮ್ಮ ತಾಲೂಕಲ್ಲಿ ಸಿಕ್ಕಿದ್ದು ಕೂಡ ಅಂತ ಒಬ್ಬ ಮಹನೀಯರಿಂದ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ನನಗೆ ತುಂಬ ವೈಯಕ್ತಿಕವಾಗಿ ನನಗೆ ತುಂಬ ಖುಷಿ. ಸೋಮಣ್ಣ ನೋಡಿದ್ರೆ ಮೊದಲಿಂದ ಕೂಡ ಅಷ್ಟೇ. ನಾನು MLA ಆಗಿದ್ದಾಗ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಅವ್ರ ಆಫೀಸ್ಗೆ ಹೋದರೆ ಅವ್ರ ಗೌರವ, ಅವ್ರ ನಡತೆ, ನಾನು ಇನ್ನೊಬ್ಬ ಮಂತ್ರಿ ಅವ್ರ ಹತ್ರ ಮುಂದೆ ಹೇಳೋದಲ್ಲ, ಇನ್ನೊಬ್ಬ ಮಂತ್ರಿ ಹತ್ರ ಆ ಸ್ಟೈಲಿ ಭಾಷೆ ಇದೆಯಲ್ಲ, ಇನ್ನೊಬ್ಬರ ಹತ್ರ ನಾನು ಕಂಡಿಲ್ಲ ನಾನು. ಅಂಥ ಒಬ್ಬ ಮಂತ್ರಿಗಳು ಇವತ್ತು ನಮ್ಮ ಟೇಕಲ್ಲಿಗೆ ವಿಶೇಷವಾಗಿ ಒಂದು ಇತಿಹಾಸದಲ್ಲಿ ಉಳ್ಕೊಂಡಂಥ ಒಂದು ಕಾರ್ಯಕ್ರಮ ಇವತ್ತು ಅವರ ಕಡೆಯಿಂದ ಉದ್ಘಾಟನೆ ಆಗಿದೆ. ಅದೇ ರೀತಿ ನಮ್ಮ MP ಅವರು ಕೂಡ ಅವ್ರಿಗೊಂದು ಒಳ್ಳೆಯ ಅವಕಾಶ ಮಾಲೂರು ತಾಲೂಕಲ್ಲಿ ಉದ್ಘಾಟನೆ ಮಾಡೋದರಲ್ಲಿ ಅವರ ಪಾತ್ರ ಕೂಡ. ನಮ್ಮ ಮಲ್ಲೇಶ್ ಬಾಬು ಅವರು ಕೂಡ, MP ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು. ಆ ಜೊತೆಗೆ MLCಗಳಾದ ನಮ್ಮ ಗೋವಿಂದರಾಜಣ್ಣವರಾಗಿರ್ಬೋದು, ಮತ್ತು MLC Anil Kumar ಅವರಾಗಿರ್ಬೋದು, ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ಬೋದು, CEO ಅವರಾಗಿರ್ಬೋದು, ವಿಶೇಷವಾಗಿ ನಮ್ಮ SP ಸಾಹೇಬರಾಗಿರ್ಬೋದು, ಮತ್ತು ರೈಲ್ವೆ ಇಲಾಖೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ರೈಲ್ವೆ ಮಂತ್ರಿಗಳ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದಾಗಿರ್ಬೋದು, ಮತ್ತು ಗ್ರಾಮ ಪಂಚಾಯತಿ ಚೇರ್ಮನ್ ಇರ್ಬೋದು, ಉಪಾಧ್ಯಕ್ಷ ಇರ್ಬೋದು, ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ ಮುಖಂಡರು ಕೂಡ ಈ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಇದು ಲೇಟ್ ಆದರೂ ಕೂಡ ಇವತ್ತು ನಮ್ಮ ಕೈಗೆ ಸಿಕ್ಕಿದೆ. ಇವತ್ತು ಇದು ಮಾಡೋಕ್ಕೆ ಮೊದಲು ಎಷ್ಟು ಕಷ್ಟ ಇತ್ತು ಅಂತ ನಾವು ನೋಡ್ತಾ ಇದ್ದೀವಿ. ನಾವು ನನ್ನ ಪ್ರಕಾರ ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ ಅತಿ ಹೆಚ್ಚಿಗೆ ರೈಲುಗಳು ಓಡಾಡ್ತಾ, ಟ್ರೈನ್ಸು ಓಡಾಡೋಂಥ ರೈಲ್ವೆ ಇದು ಇದೇ ಇರ್ಬೋದು ಅಂತ ನಾನು ಅನ್ಕೊತೀನಿ. ನಾನು ಒಂದು ಸಾರಿ ಗೇಟ್ ಹಾಕಿದರೆ 20 ನಿಮಿಷ ಗೇಟ್ ತೆಗಿತಾ ಇರಲಿಲ್ಲ. ಸುಮಾರು ವೆಹಿಕಲ್ಸು ಕಿಲೋಮೀಟ್ರ್ಲು ಜಾಮ್ ಆಗ್ತಾ ಇದ್ದಿದ್ದು ಮತ್ತು ಟೈಮ್ ಕೂಡ ವೇಸ್ಟ್ ಆಗ್ತಾ ಇದ್ದಿದ್ದು ನಾವೆಲ್ಲರೂ ಕೂಡ ನೋಡಿದ್ವಿ, ಅನುಭವಿಸಿದ್ವಿ. ಇದು ಪ್ರಯತ್ನ ತುಂಬ ದಿವಸದಿಂದ ನಡೀತಾ ಇತ್ತು. ಈ ಪ್ರಯತ್ನ ಇವತ್ತೇನು ಹೊಸದಾಗಿ ಇವತ್ತೇ ಆಗ್ಬಿಡ್ತು ಅಂತಲ್ಲ. ಈ ಪ್ರಯತ್ನ KH Muniyappa ಅವರು ಇದ್ದಾಗ ಕೂಡ ಇದು ಪ್ರಯತ್ನ ನಡೆದಿತ್ತು, ಆದರೆ ಅವಕಾಶ ಆಗಲಿಲ್ಲ ಆಗ. ಅದಾದ ಮೇಲೆ ಇವತ್ತು ಈ ವೇದಿಕೆಯಲ್ಲಿ ಪಕ್ಷಾತೀತವಾಗಿ ತಿಳ್ಕೊಬೇಕಾದ್ರೆ ಮುನಿಸ್ವಾಮಿ ಅವರು ಕೂಡ ತುಂಬ ಇದಕ್ಕೆ ತುಂಬ ಪ್ರಯತ್ನ ಮಾಡಿದರು. ಮುನಿಸ್ವಾಮಿ ಅವರು ಇವತ್ತೇನಾದರೂ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ ಇಷ್ಟು ಬೇಗನೆ ಅಂದರೆ ಮುನಿಸ್ವಾಮಿ ಅವರ ಪಾತ್ರ ಕೂಡ ತುಂಬ ಇದೆ. ಇದು ತುಂಬ ಲೇಟಾಗಿ ಕೋರ್ಟ್ಗಳಲ್ಲಿದ್ದಾಗ 23ರಲ್ಲಿ ಮಂಜೂರಾದರೂ ಕೂಡ ಈ ಕೆಲಸ ತುಂಬ ಲೇಟಾಗಿ ಆಗ್ತಾಯಿತ್ತು. ಅಂಥ ಸಂದರ್ಭದಲ್ಲಿ ಯಾರ್ಯಾರು ಇಲ್ಲಿ ತಕರಾರು ಕೋರ್ಟ್ ಹಾಕೊಂಡಿರೋ ಜಮೀನುಗಳನ್ನ ಅವನ್ನೆಲ್ಲ ಕರೆಸಿ ಮಾತಾಡಿ ಫಾಸ್ಟಾಗಿ ಆಗಬೇಕು ಅಂತೇಳಿ ತುಂಬ ಪ್ರಯತ್ನ ಕೂಡ ಮುನಿಸ್ವಾಮಿಯವರು ಕೂಡ ಮಾಡಿದ್ರು. ಅದನ್ನು ನಾವು ತಿಳ್ಕೊಬೇಕಾಗ್ತದೆ. ಇವರೆಲ್ಲರ ಸಹಕಾರ ಇವತ್ತು ನಮಗೆ ಉದ್ಘಾಟನೆ ಆಗ್ತಾ ಇದೆ. ಸುಮಾರು 23 ಕೋಟಿ 50 ಲಕ್ಷ ಈ ಮೇಲ್ಸೇತುವೆ.